ನಿಮ್ಮಯ ಮೊದಲನೆಯ ಪ್ರಶ್ನೆಯು ಹೀಗಿದೆ ಯಾವ ಜೀವಿ ಮನೆಯ ಒಳಗೆ ಬಂದರೆ ಕೊಲ್ಲಬಾರದು ಆಪ್ಷನ್ ಎ ಚೇಳು ಆಪ್ಷನ್ ಬಿ ಇಲಿ ಆಪ್ಷನ್ ಸಿ ನೊಣ ಆಪ್ಷನ್ ಡಿ ಜಿರಳೆ ನಿಮ್ಮ ಸರಿಯಾದ ಥರ ಆಪ್ಷನ್ ಎ ಚೇಳು ಮನೆಯ ಒಳಗೆ ಬಂದರೆ ಕೊಲ್ಲಬಾರದು ನಿಮ್ಮ ಎರಡನೆಯ ಪ್ರಶ್ನೆಯು ಹೀಗಿದೆ ಯಾವ ಹಕ್ಕಿಯು ಮನೆಗೆ ಬಂದರೆ ಒಳ್ಳೆಯದು ಆಪ್ಷನ್ ಎ ಪಾರಿವಾಳ ಆಪ್ಷನ್ ಬಿ ನವಿಲು ಆಪ್ಷನ್ ಸಿ ಗಿಳಿ ಆಪ್ಷನ್ ಡಿ ಕೊಕ್ಕರೆ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾರಿವಾಳವು ಮನೆಯೊಳಗೆ ಬಂದರೆ ಒಳ್ಳೆಯದು ನಿಮ್ಮ ಮೂರನೆಯ ಪ್ರಶ್ನೆ ಯಾವ ದಿನ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು ಆಪ್ಷನ್ ಎ ಮಂಗಳವಾರ ಆಪ್ಷನ್ ಬಿ ಬುಧವಾರ ಆಪ್ಷನ್ ಸಿ ಗುರುವಾರ ಆಪ್ಷನ್ ಡಿ ಶನಿವಾರ ನಿಮ್ಮ ಸರಿಯಾದ ಆಪ್ಷನ್ ಎ ಮಂಗಳವಾರ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು ನಿಮ್ಮ ನಾಲ್ಕನೆಯ ಪ್ರಶ್ನೆ ಹಾವಿನ ಹುತ್ತ ಮನೆಯ ಹತ್ತಿರ ಇದ್ದರೆ ಏನರ್ಥ ಆಪ್ಷನ್ ಎ ಶುಭ ಆಪ್ಷನ್ ಬಿ ಅಶುಭ ಆಪ್ಷನ್ ಸಿ ಧನ ನಷ್ಟ ಆಪ್ಷನ್ ಡಿ ಧನ ಲಾಭ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಭ ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ ಮನೆಯಲ್ಲಿ ಹಲ್ಲಿ ಇದ್ದರೆ ಏನರ್ಥ ಆಪ್ಷನ್ ಎ ಶುಭ ಆಪ್ಷನ್ ಬಿ ಅಶುಭ ಆಪ್ಷನ್ ಸಿ ಧನ ಆಪ್ಷನ್ ಡಿ ಧನಲಾಭ ನಿಮ್ಮ ಸರಿಯಾದ ಹತ್ರ ಆಪ್ಷನ್ ಎ ಶುಭ ಎಂದರ್ಥ ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ ಲಾಕ್ಡೌನ್ನಲ್ಲಿ ಮುಕೇಶ್ ಅಂಬಾನಿ ಪ್ರತಿ ಗಂಟೆಗೆ ಎಷ್ಟು ಕೋಟಿ ಗಳಿಸುತ್ತಿದ್ದರು ಆಪ್ಷನ್ ಎ ತೊಂಬತ್ತು ಕೋಟಿ ಆಪ್ಷನ್ ಬಿ ಇಪ್ಪತ್ತೈದು ಕೋಟಿ ಆಪ್ಷನ್ ಸಿ ಐದು ಕೋಟಿ ಆಪ್ಷನ್ ಡಿ ಒಂದು ಕೋಟಿ ನಿಮ್ಮ ಸರಿಯಾದ ಆಪ್ಷನ್ ಎ ತೊಂಬತ್ತು ಕೋಟಿ ಹಣವನ್ನು ಗಳಿಸುತ್ತಿದ್ದರು ನಿಮ್ಮ ಏಳನೆಯ ಪ್ರಶ್ನೆ ಅಂಬಾನಿ ಮನೆಯ ವಿದ್ಯುತ್ ಬೆಲೆ ಎಷ್ಟು ಆಪ್ಷನ್ ಎ ಎಪ್ಪತ್ತು ಲಕ್ಷ ರೂಪಾಯಿಗಳು ಆಪ್ಷನ್ ಬಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಆಪ್ಷನ್ ಸಿ ಐದು ಲಕ್ಷ ರೂಪಾಯಿಗಳು ಆಪ್ಷನ್ ಡಿ ಒಂದು ಲಕ್ಷ ರೂಪಾಯಿಗಳು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತು ಲಕ್ಷ ರೂಪಾಯಿಗಳು ನಿಮ್ಮ ಎಂಟನೆಯ ಪ್ರಶ್ನೆ ಭದ್ರಕಾಳಿ ಯಾರ ಅವತಾರ ಆಪ್ಷನ್ ಎ ಪಾರ್ವತಿ ಆಪ್ಷನ್ ಬಿ ಸೀತೆ ಆಪ್ಷನ್ ಸಿ ಶಾರದೆ ಆಪ್ಷನ್ ಡಿ ಲಕ್ಷ್ಮಿ నిన్న సరియదత్తర ఆప్షన్ ఏ పార్వతీదేవీ అవతార నిమ్మ ఒ ప్రశ్నే ధర్నా ఎందరేను ఆప్షన్ ఏ హణ ఆప్షన్ బి హసు ఆప్షన్ సి దాన ఆప్షన్ డి చి ಸರಿಯಾದ ಉತ್ತರ ಆಪ್ಷನ್ ಎ ಹಣ ಎನ್ನುವುದರ ಅರ್ಥ ಧನ ನಿಮ್ಮ ಹತ್ತನೆಯ ಪ್ರಶ್ನೆ ತಿರುಪತಿಯಲ್ಲಿ ನೆಲೆಸಿರುವ ದೇವರು ಯಾರು ಆಪ್ಷನ್ ಎ ವೆಂಕಟೇಶ್ವರ ಆಪ್ಷನ್ ಬಿ ವಿಷ್ಣು ಆಪ್ಷನ್ ಸಿ ಗೋಪಾಲಕೃಷ್ಣ ಆಪ್ಷನ್ ಡಿ ಈಶ್ವರ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವೆಂಕಟೇಶ್ವರ ತಿರುಪತಿಯಲ್ಲಿ ನೆಲೆಸಿರುವ ದೇವರು ನಿಮ್ಮ ಹನ್ನೊಂದನೆಯ ಪ್ರಶ್ನೆ ಒಲಂಪಿಕ್ನಲ್ಲಿ ಪದಕವನ್ನು ಜಯಿಸಿದ ಪ್ರಪ್ರಥಮ ಭಾರತೀಯ ಯಾರು ಆಪ್ಷನ್ ಎ ಕೆ ಮಲ್ಲೇಶ್ವರಿ ಆಪ್ಷನ್ ಬಿ ಪಿ ಟಿ ಉಷಾ ಆಪ್ಷನ್ ಸಿ ಬಚೇಂದ್ರಿಪಾಲ್ ಆಪ್ಷನ್ ಡಿ ಕುಂಜರಾಣಿ ದೇವಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ ಮಲ್ಲೇಶ್ವರಿ ನಿಮ್ಮ ಹನ್ನೆರಡನೆಯ ಪ್ರಶ್ನೆಯು ಹೀಗಿದೆ ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು ಆಪ್ಷನ್ ಎ ಅಂತರಂಗ ಆಪ್ಷನ್ ಬಿ ಮನೋವಿಜ್ಞಾನ ಆಪ್ಷನ್ ಸಿ ಬಹಿರಂಗ ಆಪ್ಷನ್ ಡಿ ಮನೋವೈದ್ಯ ನಿಮ್ಮ ಸರಿಯಾದ ಆಪ್ಷನ್ ಎ ಅಂತರಂಗ ನಿಮ್ಮ ಹದಿಮೂರನೆಯ ಪ್ರಶ್ನೆ ರಾವಣನ ತಾಯಿಯ ಹೆಸರೇನು ಆಪ್ಷನ್ ಎ ಕೈಕಸಿ ಆಪ್ಷನ್ ಬಿ ವೈದೇಹಿ ಆಪ್ಷನ್ ಸಿ ಕೈಕೇಯಿ ಆಪ್ಷನ್ ಡಿ ಮಂಡೋದರಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೈಕಸಿ ರಾವಣನ ತಾಯಿಯ ಹೆಸರಾಗಿದೆ ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ ಎಲೆಯು ಹಸಿರಾಗಲು ಕಾರಣವೇನು ಆಪ್ಷನ್ ಎ ಪತ್ರ ಹರಿತು ಆಪ್ಷನ್ ಬಿ ನೀರು ಆಪ್ಷನ್ ಸಿ ಬೆಳಕು ಆಪ್ಷನ್ ಡಿ ಗಾಳಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪತ್ರ ಹರಿತು ಎಲೆ ಹಸಿರಾಗಿರಲು ಕಾರಣ ನಿಮ್ಮ ಹದಿನೈದನೆಯ ಪ್ರಶ್ನೆ ಮನೆಗೆ ಕಪ್ಪು ಇರುವೆ ಬಂದರೆ ಏನರ್ಥ ಆಪ್ಷನ್ ಎ ಬಡತನ ಆಪ್ಷನ್ ಬಿ ಸಮೃದ್ಧಿ ಆಪ್ಷನ್ ಸಿ ಆಯುಸ್ಸು ವೃದ್ಧಿ ಆಪ್ಷನ್ ಡಿ ಅನಾರೋಗ್ಯ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಮೃದ್ಧಿ ಎಂದರ್ಥ ಅದೇ ರೀತಿಯ ಇನ್ನೂ ಹೆಚ್ಚಿನ ಕ್ವೀಸ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ